ನೀ ಏನ್ ಹೇಳಿದ್ದೆ ಜಯಕ್ಕ? 2 ದಿನ ಬಿಟ್ಟು ಕೊಡ್ತಾನ ಅಂದಿದ್ದೆ. ಎಷ್ಟು ದಿನ ಅಥವಾ ಒಂದ್ ವಾರದ ಮ್ಯಾಲಾತ, ಇನ್ನ ಹಿಡಿ ಅನ್ನೋ ಅಲ್ಲಂಗ ರೊಕ್ಕನ. ಅಲ್ಲ, ನೀ ಕಲ್ಲೋವ ಕೊಟ್ಟು ಗುಟ್ಲೆ ಕೊಡ್ತಾನ ಅಂದಿದ್ದೆ. ನಾ ಕೊಡ್ತಾಳ ಬಿಡನ್ ಸುಮ್ನ ಆದ್ರ ನೀ ನೋಡ್ರ ನೈಟಿ ತಗೊಂಡಿ ಹಂಗಾರ. ನಿನಗ ನೈಟಿ ತಗೊಳಕ್ ರೊಕ್ಕ ಇರ್ತಾವ, ನನ್ ರೊಕ್ಕ ಕೊಡೋದ್ ನೆನಪಿರುದಿಲ್ಲ ಜಯಕ್ಕ ನಿನಗ?
ಇಲ್ಲ ಇವ, ನೆನಪೈತಿ. ನೆನಪಿಲ್ಲ ಅಂದಾರ ಯಾರು? ನೆನಪೈತೆ ಇವ. ಗಿರ್ಜಾಕನ್ ಒಂದ್ಸತಿ ಅಂದ ನೋಡು, ಇವ ಸುನಂದ ಒಂದು ರೊಕ್ಕ ಕೊಡ್ಬೇಕ ಇವ, ಪಾಪ ರೊಕ್ಕ ಕೊಟ್ಟಾಳಕಿ ಬ್ಯಾಳಿ ತಗೊಳಾಕ ಕೊಡ್ಬೇಕ ಇವ ಆಕಿದಂತೇಳಿ ಅಂದನ್ ನೋಡ ಇವ. ಮರ್ತಿಲ್ಲ ಇವ ನಿನಗೆ ರೊಕ್ಕ ಕೊಡುದು. ಅದು ನೈಟೇ ತಗೊಲಿಲ್ಲ ಅಂದ್ರೆ ನಿನಗ ಕೊಡ್ತಿದ್ನಿ ನಾನು. ಮತ್ತ ರೂಪವ ಹಂಗ ಮಾಡ್ಯವ, ಮತ್ತ ಅದಕ್ಕ ಹಿಂಗ ಆತಂಗಾರಿದ. ಹೌದಾ ಸುನಂದ ಅಂದಾಳೆವ ಪಾಪ. ಜಯಕ್ ಅನ್ನಕತ್ತಿದ್ಲು, ಸುನಂದ ಬ್ಯಾಳಿ ತಗೋಕ್ ರೊಕ್ಕ ಕೊಟ್ಟಾಳು, ಕೊಡ್ಬೇಕವ ಆಕಿದು, ಯಾವಾಗ ಕೊಡ್ತಾನೆ ಅನ್ಸಾಕತ್ತತಿ, ಕೊಡ್ತಾನೆ ಅಂತ ಹೇಳಿ ಅನ್ನಕತ್ತಿದ್ಲೇವ ಪಾಪ.
ಏನಾತು? ಎದಕ್ ಬಾಯ್ ಮಾಡಕತ್ತೀರಿ? ಜೈ, ಈಕೆ ಯಾರ್ಲೇ ಬಾಯ್ ಮಾಡಕತ್ತಾಳ ಇಲ್ಲಿ ನಿಂತ್ಕೊಂಡು? ಏನಂತಿಕ್ಕಿದು? ಏನ್ ಬೇಕಂತ? ಬೇಮ, ನನ್ನ ಯಾರಂತ ಕೇಳಾಕತ್ತೀಯಲ್ಲ ಬೇ? ಯಾಕ್ ಬೇಮ? ನಾ ಸುನಂದ. ನನ್ನಂತೆ 300 ರೂಪಾಯಿ ಇಸ್ಕೊಂಡು 3 ಕೆಜಿ ಬ್ಯಾಳಿ ತಗೊಂಡೆಲ್ಲ, ಆ ರೊಕ್ಕ ಕೇಳಾಕತ್ತೀನಿ. ನಾ ನೆನಪ ಇಲ್ಲ ನಿನಗ? ಮರ್ತ ಬಿಟ್ಟಿಯನ ನನ್ನ? ಸುನಂದ ಬೇ, 300 ರೂಪಾಯಿ ಕೊಟ್ಟನಲ್ಲ ಆಕಿ. ಆಕಿನ 300 ರೂಪಾಯಿ ಕೊಟ್ಟಾಕಿ. ಏ ಒಂದ್ 30 ಸತ ಹೇಳ್ತೀಯಲ್ಲ 300 ರೂಪಾಯಿ 300 ರೂಪಾಯಿ ಅಂತೇಳಿ. ನೆನಪೈತ್ ತಗೋ, ಹೇಳೇನಿ ನನ್ನ ಸೊಸಿಗೆ ಕೊಡ್ ಅಂತೇಳಿ, ಕೊಡ್ತಾಳಂತ ತಗೋ. ಅಲ್ಲ, ನಾವೆಲ್ಲಾರ ಓಡೋಕೇನ ನಿನ್ 300 ರೂಪಾಯಿ ತಗೊಂಡ ಅನ್ನಾರಂಗ್ ಮಾಡ್ತೀಯಲ್ಲ ಇವತ್ತಂಗಿ ನೀನು. ಎಟ್ಟ ಸತ ಕೇಳ್ತಿ 300 ರೂಪಾಯಿ ಅಂತ. ನಾನು ನೋಡೇ ನೋಡಾಕತ್ತೀನಿ, ಕೊಟ್ಟಾಗಿಂದ ಒಂದ್ ಅಳತಿ ಹಂಗ 300 ರೂಪಾಯಿ ಕೊಡ 300 ರೂಪಾಯಿ ಕೊಡ ಅಂತೇಳಿ ನಮ್ಮ ಮನೆಗೆ ಬಂದ ಬರಾಕತ್ತೀವ. ಕೊಡ್ತೇ ತಗೋ, ಎಲ್ಲಿ ಹೋಗುದಿಲ್ಲ ನಾವು. ನೀ ಎಲ್ಲಾರ ಹೊಕ್ಕಿಯ, ನಾವೆಲ್ಲರ ಹೊಕ್ಕಿಯ, ಊರ್ ಬಿಟ್ಟು ಇದ ಊರಾಗ ಇರ್ತೇವಿ. ನಿನ್ 300 ರೂಪಾಯಿ ಕೊಡ್ತಾಳಂತ ತಗೋ ನನ್ನ ಸೊಸಿ. ಏನ್ ಒಂದ್ ಅಳತಿ ಗಂಟು ಬಿದ್ಬಿಟ್ಟಿವ, 300 ರೂಪಾಯಿ ಕೊಡ್ರಿ 300 ರೂಪಾಯಿ ಕೊಡ್ರಿ ಅಂತೇಳಿ. ಕೊಡ್ತತಂತ ತಗೋ, ಇದ್ದಾಗ ಕೊಡ್ತಾಳಂತ ನನ್ನ ಸೊಸಿ. ಎದಕ್ ಬರ್ತಿ ಹೊಳೆ ಮಳೆ ಮನಿಗೆ? ನಿನ್ ಮನಿಗೆ ಬಂದು ಕೊಡ್ತಾಳಂತ. ನಿನ್ 300 ರೂಪಾಯಿ ಎಲ್ಲಿ ಮುಣುಗಿಸ್ಕೊಂಡು ಹೋಗುದಿಲ್ಲ ನಾವು. ಕೊಡ್ತೇವಂತ ತಗೋ, ಕೊಡ್ತೇವಿ. ಎದಕ್ ಮಾಡ್ತೀವ ಹಿಂಗ? ಅಲ್ಲ ಮುದುಕಿ, ಏನ್ ಖತರ್ನಾಕ್ ಮುದುಕಿ ಐತಿದು. ಇಸ್ಕೊಳ್ಳೋ ಮುಂದೆ ಎಂತ ಚಂದ. ಇವ ತಂಗಿ, ಈ ಸದ್ಯ ಕೊಡ್ತತೇವ, ಈ ಸದ್ಯ ಕೊಡ್ತತೇವ, ನನ್ನ ಸೊಸಿ ಬಂದ್ ಬಿಟ್ಲೆ ಕೊಡ್ತಾನೆ ಇವ ಅಂತೇಳಿ ಇಸ್ಕೊಂಡು ಹೆಂಗ್ ಮಾತಾಡ್ತಾಳ ನೋಡಿ ಈಗ ನನಗ. ನಾ ರೊಕ್ಕ ಕೊಟ್ಟು ನಾ ಕೇಳಾಕ್ ಬಂದ್ರ ಹೊಳ್ಳೆ ಮಳೆ ಬರಬಾರ್ದಂತಿಕ್ಕಿ ಮನಿಗೆ. ಅದೇನ ಅಂತಾರಲ್ಲ, ಬೇಕಂದಾಗ ಸೂಜಿಯಾಗ ಹೊಕ್ಕು ಹಿಂದಾಗಡೆ ದಬ್ನಾಗ ನಿಂತಿದ್ರಂತ. ಹಂಗಾತ ನನ್ನ ಬಾಳೆ. 300 ರೂಪಾಯಿ ಕೈಲಿಂದ ಕೊಟ್ಟು ಇವ್ರ ಕಡೆ ಅನ್ನಿಸ್ಕೋದು ನಾವು. ಅತ್ತಿ ಸುಸ್ತಾರ ಬಾರಿ ಅದಾರ ಬಿಡ ಇವ್ರು. ಬೇಯಮ್ಮ, ನೀವು ಮುನುಗಿಸ್ಕೋತೀರಿ, ಎಲ್ಲಾರ ಹೊಕ್ಕಿರಿ ಅನ್ನಕತ್ತಿಲ್ಲ ನಾನು. ಈಗ ನನಗ ಹರ್ಕಾತೈತಿ. ನಾಳೆ ಬುಟ್ಟಿ ಅವನ ನಿಂದ್ರಿಸ್ ಬಂದನಿ, ಬುಟ್ಟಿ ಬೇಕಾಗೈತಿ ನನ್ನ ಮನಿಗೆ. ಅದಕ್ಕ ಬುಟ್ಟಿ ತಗೊಳಕ ರೊಕ್ಕ ಬೇಕಂತೇಳಿ ಕೇಳಾಕ್ ಬಂದನಿ. ಅಲ್ಲ ಜಯಕ್ಕ, ನೀವೇನು ಅತ್ತಿ ಸುಸ್ತಾರಿಬ್ರು ರೊಕ್ಕ ಇಸ್ಕೊಳ್ ಮಟ ಇಸ್ಕೊಂಡು ಬ್ಯಾಳಿ ತಗೊಂಡು ಈಗ ಕೇಳಾಕ್ ಬಂದ್ರ ಹಿಂಗ್ ಮಾತಾಡ್ತಿರಲ್ಲ, ಎಲ್ಲಾರ ಓಡ್ ಹೊಕ್ಕೇನ ಮಾಡ್ತೇವನ ಅಂತೇಳಿ. ನನಗ ಬೇಕಾದಲ್ಲ ಕೇಳಾಕ್ ಬಂದನಿಲ್ಲ ನಾನು. ಹರ್ಕಾತಿತ್ವ ಮತ್ತ ನಿಮಗ್ ಹರ್ಕಾತದಾಗ ನಾ ಕೊಟ್ಟಿರ್ತೇನೆ ಅಂದ ಮ್ಯಾಲ ನನಗ್ ಹರ್ಕಾತಿದ್ದಾಗ ನೀವು ಕೊಡ್ಬೇಕು.
ಅಯ್ಯಯ್ಯ ಸುನಂದ, ನಾವ್ ಎಲ್ಲಿ ಕೊಡುದಿಲ್ಲ ಅಂದೇವೆ, ಕೊಡ್ತೇವೆ ಇವ. ಈಗ ನನ್ನಂತೆಕಿಲ್ಲ ಇವ. ನಾವು ಬೇಕು ಹಾಳಾದಕ್ಕೆ ಈ ನೈಟಿ ತೊಗೊಂಡು ಕುಂತ್ನಂಗಾರ. ಆಗ ನಿನ್ ರೊಕ್ಕ ಕೊಟ್ಟಿದ್ರೆ ಸಾಲ್ ಮುಟ್ಟೋಕಿತ್ತು, ಚಿಂತಿರ್ತಿದ್ದಿಲ್ಲ. ನಿನ್ನ ಕಡೆ ಯಾಕೆ ಅನ್ನಿಸ್ಕೋದು ಬರ್ತಿತ್ತು? ಬರೇ ಇಂಥದ ನೋಡ್ ನಂದು ಬಾಳೆ, ಬರೇ ಮಂದಿ ಕಡೆ ಅನ್ನಿಸ್ಕೋದ ಅನ್ನಿಸ್ಕೋದ. ಈಗ ಏನ್ ಮಾಡ್ಲೆ ಸುನಂದ, ನಾನು ತಪ್ಪು ಮಾಡ್ಬಿಟ್ಟನಿ. ಈ ನೈಟಿ ತಗೋಬಾರ್ದಿತ್ತ, ತಗೊಂಡ್ಬಿಟ್ಟನಿ 300 ರೂಪಾಯಿ ಕೊಟ್ಟ. ಈಗ ಏನ್ ಮಾಡ್ಲಿ ಹೇಳಂಗಾರ? ಒಂದ್ ಕೆಲಸ ಮಾಡ್ತಾನೆ, ಎರಡು ನೈಟಿ ತಗೊಂಡನೆ, ಈಗ ಇದನ್ನೊಂದು ಹಾಕೊಂಡನೆ, ಇನ್ನೊಂದು ಹಾಕೊಂಡು ಕಳೆದು ಒಗ್ಯಾಕಿಟ್ಟನೆ. ಒಂದ್ ಕೆಲಸ ಮಾಡ್ತಾನೆ, ಎರಡು ನೈಟಿ ನಿನಗ ಕೊಟ್ಟು ಬಿಡ್ತಾನೆ, ನೀನು ತಗೊಂಡ್ಬಿಡಯವ. ನಿನ್ನ 300 ರೂಪಾಯಿ ಸಾಲಾರ ಮುಟ್ತತಿ. ಎದಕ್ ಬೇಕಾಗೈತಿ ಸಾಲ ಮಾಡಿ ನೈಟಿ ಹಾಕೊಂಡು ಅಡ್ಡಾಡುದು? ಅಟ್ಟ ಮಾಡ್ತಾನೆ ತಗೋರವ, ಎರಡು ನೈಟಿ ನಿನಗ ಕೊಟ್ಟು ಬಿಡ್ತತಿ, ನಿಂದು ನಂದು ಚುಕ್ತಾ ಆಗ್ಬಿಡ್ತತಿ, ಸಾಲ ಮುಟ್ಟಿ ಬಿಡ್ತತಿ.
ನಾ ಏನ ಇರ್ಲಂಗಾರ ಹಾಕೊಂಡ್ರಾತು, ಸೀರೆ ಉಟ್ಕೊಂಡು ಉಟ್ಕೊಂಡು ಬ್ಯಾಸರಾದಾಗ ನೈಟಿ ಹಾಕೊಳಕ್ ಬರ್ತತಿ, ಚಲೋ ಗಾವಕವು ಎಲ್ಲಾರು ಹಾಕೋತಾರು, ನಾನು ಯಾಕೆ ಹಾಕೋಬಾರ್ದಂತೇಳಿ ಆಸೆ ಪಟ್ಟ ತಗೋ ನೀವ. ನಮ್ಮಂತಾರು ಆಸೆ ಪಡಬಾರ್ದೇವ, ಬಡೂರು ಬಡೂರು ಆಸೆಗೆ ಏನು ಬೆಲೆ ಇಲ್ಲ. ಆಸೆ ಪಟ್ಟ ತಗೊನ್ನಿ, ಏನು ಮಾಡುದು? 300 ರೂಪಾಯಿ ಸಾಲ ಐತಿ, ಆ ಸಾಲ ಇಟ್ಕೊಂಡು ಈ ನೈಟಿ ಬೇಕಾಗಿತ್ತಾ ನನಗೆ? ಬೇಕಾಗಿತ್ತಾ ಸುನಂದ? ಬ್ಯಾಡವಾ, ಈ ನೈಟಿ ನನಗೆ ಬ್ಯಾಡವಾ, ನೀನ ತಗೊಂಡು ಹೋಗ್ಬಿಡು, ನಿನ್ನ ಸಾಲ ಮುಟ್ಟಿ ಬಿಡ್ತತಿ. ಆಸೆ ಪಟ್ಟು ನೈಟಿ ಹಾಕೊಂಡು ಅಡ್ಡಾಡ್ಬೇಕಂಗಾರ ಓಣ್ಯಾಗ ಅಂತೇಳಿ ನಾನು ನೈಟಿ ತಗೊಂಡಿ. ಈ ಕಲರ್ ಕಲರ್ ಹೂವಿನ ನೈಟಿ ಭಾಳ ಇಷ್ಟ ಆಗಿ ನೈಟಿ ತಗೊಂಡೆ. ಮತ್ತೆ ಏನು ಮಾಡುದೇವ, ನಿಂದು 300 ರೂಪಾಯಿ ಸಾಲ ಕೊಡೋದೈತಿ, ನೀ ಹೊಳ್ಳೆ ಮಳೆ ಬರುದು ಹೊಳ್ಳೆ ಮಳೆ ಅನ್ನೋದು ನಾ ಅನ್ನಿಸ್ಕೋದು ಎದಕ್ಕೆ ಬೇಕಾಗೈತಿ ಹೌದಿಲ್ಲ? ಈ ನೈಟಿ ಕೊಟ್ಬಿಡ್ತಾನಿ, ತಗೊಂಬಿಡ ಸುನಂದ, ನೀನ ತಗೊಂಬಿಡಿ ನೈಟಿ. ಇದನ್ನ ಕಳ್ಕೊಂಬರ್ತಾನೆ, ಈಗ ಕಳೆದ ಕೊಡ್ತಾನಿ, ಅದು ಇನ್ನೊಂದು ಒಗ್ಯಾಕೈತಲ್ಲ ಅದನ್ನ ಹಂಗ ಕೊಡ್ತಾನಿ, ನೀನ ಅಲ್ಲೇ ಒಗದು ಹಾಕೊಂಡು ಇಟ್ಕೊಂಬಿಡು ನೈಟಿ. ನೀನ ತಗೊಂಬಿಡ ಯವ್ವ, ತಗೊಂಬಿಡು. ಬಡೂರ ಆಸೆ ಪಡಬಾರ್ದ ಯವ್ವ, ಈ ಜಯಕ್ಕ ಬಡಿಯದಾಳೆಯವ್ವ, ಬಡೂರ ಆಸೆಗೆ ಏನು ಬೆಲೆ ಐತಿ ಹೌದಿಲ್ಲ? ನಿನಗೆ 300 ರೂಪಾಯಿನ ಹೆಚ್ಚಿಂದು ತಗೊಂಬಿಡಯವ ನೈಟಿ, ತಗೊಂಬಿಡು ನೀನು. ನನಗೆ ಬೇಡ ಇವ ಇವು ನೈಟಿ, ಬ್ಯಾಡ ಅಂದ್ರೆ ಬೇಡ. ನೀನು 300 ರೂಪಾಯಿ ಸಾಲ ತೀರ್ಸುದ ಮುಖ್ಯ ಈಗ, ಅದಕ್ಕೆ ನೀನ ತಗೊಂಬಿಡವ ನೈಟಿ. ಆಸೆ ಪಟ್ಟಿದ್ನೆ, ಏನು ಮಾಡೋದು ಆಸೆ, ನಾ ಏನು ರಗೂಡ್ ಪಡ್ತಾನಿ, ಆದ್ರೆ ರೊಕ್ಕ ಇರ್ಬೇಕಲ್ಲ ಆಸೆ ಪಡಾಕ. ನಿನ್ 300 ರೂಪಾಯಿ ಮುಟ್ಟತತಿ, ತಗೊಂಬಿಡವ ನೈಟಿ, ನೀನ ತಗೊಂಬಿಡು ನೈಟಿ. ಯಾರ ಮಾತ ಕೇಳಿ ನೀ ನೈಟಿ ತಗೊಂಡೆ, ನನ್ನ ಮಾತ ಕೇಳಿ ನಾ ನೈಟಿ ತಗೊಂಡೆ, ಅಂದುಕೊಂಡ ಹಾಗೆ ಎಲ್ಲ ನೈಟಿ ಹಾಕೊಳ್ಳಕ್ಕಾಗೋದಿಲ್ಲ. ಸುನಂದಂದ 300 ರೂಪಾಯಿ ನೀ ಕೊಡಬೇಕಲ್ಲ, ತಗೋ ತಗೋ ಸುನಂದ ಈ ನೈಟಿ ನೀನ ತಗೋ, ತಗೋ ತಗೋ ಸುನಂದ ಈ ನೈಟಿ ನೀನ ತಗೋ. ಯಾರ ಮಾತ ಕೇಳಿ ನೀ ನೈಟಿ ತಗೊಂಡೆ, ಮನಸ್ಸ ಮಾತ ಕೇಳಿ ನಾ ನೈಟಿ ತಗೊಂಡೆ, ಅಂದಕೊಂಡ ಹಾಗೆ ಎಲ್ಲ ನೈಟಿ ಹಾಕೊಳ್ಳಕ್ಕಾಗೋದಿಲ್ಲ. ತಡಿಯ ಸುನಂದ ತಡಿ, ನೈಟಿ ಕಳ್ಕೊಂಬರ್ತೇನೆ ತಡಿ, ಇವಾಗ ಕೊಟ್ಟ ಬಿಡ್ತಾನೆ ತಡಿ ನಿನ್ನ ನೈಟಿ, ನೀನ ತಗೊಂಡ್ಬಿಡು ನೈಟಿ. ತಡಿ 2 ಮಿನಿಟ್ ತಡಿ, ಒಳಗೆ ಹೋದಕ್ಕೆ ಹಿಂಗೆ ಹೋದಕ್ಕೆ ಹಿಂಗೆ ಬಂದು ನೈಟಿ ಕೊಟ್ಬಿಡ್ತೀನಿ, ನೀ ತಗೊಂಡು ಹೋಗ್ಬಿಡಯವ, ನಿನ್ನ ಮನೆಗೆ ತಗೊಂಡು ಹೋಗ್ಬಿಡು ನೀ ಎರಡು ನೈಟಿ.
ಯವ್ವ ಜಯಕ್ಕ, ನಾ ನಿನಗ ನೈಟಿ ಕೊಡಂದಿಲ್ವಾ? ನೈಟಿ ತಗೊಂಡ್ ನಾ ಏನ್ ಮಾಡ್ಲಿ? ಬ್ಯಾಡವಾ ನನಗೆ ನೈಟಿ, ರೊಕ್ಕ ಕೊಡುವ ಅಂತ ಕೇಳಾಕ್ ಬಂದಿದ್ನಿ ನಾನು. ನಾನೇನು ಕೇಳ್ತಿದ್ದಿಲ್ಲ, ಹರ್ಕಾತದಲ್ಲೇ ಕೇಳಾಕ್ ಬನ್ನಿ, ಅಲ್ಲೇ ಬುಟ್ಟಿ ತಗೋಬೇಕ ಯವ್ವನ, ಅದಕ್ಕ ಕೇಳಾಕ್ ಬನ್ನಿ. ಬ್ಯಾಡವಾ ನಿನ್ ನೈಟಿ ಏನ್ ಬ್ಯಾಡ ನನಗ.
ಮತ್ತೇನ್ ಮಾಡ್ಲೆ ಸುನಂದ, ನಾನು ನನ್ನ ಕಡೆ ರೊಕ್ಕಿಲ್ಲ ಇವ, ಈಗ ಇದ್ದಿದ್ರ ನೀ ಕೇಳೋಕ್ಕಿಂತ ಮೊದ್ಲು ಕೊಟ್ಟು ಬಿಡ್ತಿದ್ನಿ ನಾನು. ಈ ನೈಟಿ ತಗೋಬಾರ್ದು ತಗೊಂಡು ಹಿಂಗೆಲ್ಲ ಆಗಿಬಿಡ್ತು ನೋಡು, ಅದಕ್ಕೆ ಮತ್ತೆ ನೈಟಿ ಕೊಡಾಕತ್ತಿದ್ದು ನಾನು. ರೊಕ್ಕ ಇದ್ದಿದ್ರು ಕೊಡ್ತಿದ್ನಿ, ಈಗ ರೊಕ್ಕಿಲ್ಲ, ಮತ್ತೆ ಏನು ಮಾಡ್ಲಿ? ನೀ ನೋಡಿರ್ ಬೇಕಂತೀವ 300 ರೂಪಾಯಿ, ಅದಕ್ಕೆ ಈ ನೈಟಿ ಕೊಡ್ತೀನಿ ತಗೊಂಡು ಹೋಗಿ ಅಂದಿದ್ದು. ತಗೊಂಬಿಡ ಸುನಂದ, ಈ ನೈಟಿ ನೀನ ತಗೊಂಬಿಡು.
ಬ್ಯಾಡ ಯವ್ವ ಜಯಕ್ಕ, ಮತ್ತ ಕೊಡುವುದು 300 ರೂಪಾಯಿಕ ಏನ್ ನೈಟಿ ಕಸ್ಕೊಂಡು ಹೋದ್ಲು ಸುನಂದ ಅನ್ಬಕ್ ನೋಡು ಮಂದಿ ಎಲ್ಲಾರು. ಬ್ಯಾಡವಾ ನಿನ್ ನೈಟಿ ಏನ್ ಬೇಡ, ನೀ ಹಾಕೊಳಕ್ ಅಂತ ತಗೊಂಡಿ ಹಾಕೋ ನೀನು. ಓಣೆ ಅಂತ ಹೋದಲ್ಲಿ ಮತ್ತೆಲ್ಲಾರು ಈ ನೈಟಿ ಕಸ್ಕೊಂಡು ಹೋದ್ಲು ನೈಟಿ ಕಸ್ಕೊಂಡು ಹೋದ್ಲು ಅನ್ಬೇಕನ. ಬ್ಯಾಡವಾ, ನಾ ಎದಕ್ಕೆ ಅನ್ನಸ್ಕೊಕ್ ಹೋಗ್ಲಿ ನೈನ್ ನೈಟಿ ತಗೊಂಡು? ನನಗೇನು ನೈಟಿ ಬೇಡ, ನನಗ ನನ್ನ 300 ರೂಪಾಯಿನ ಕೊಡು. ಇರ್ಲಿ ಬಿಡಿ, ಈಗಿಲ್ಲ ನಾಕತಿ ಆತ. ಯಾವಾಗ ಕೊಡ್ತಿ ಹಂಗಾರ 300 ರೂಪಾಯಿನ?
ಏಯ್ ಕೊಡ್ತಾನೆ ಸುನಂದ, ಕೊಡ್ತಾನಂತ. ಹಾ 2 ದಿನದಾಗ ಕೊಡ್ತಾನಂತ.
2 ದಿನ ಅಂದಿಯಾ ಜಯಕ, ನೆನಪಿಟ್ಕೋ ಇದನ್ನ. 2 ದಿನದಾಗ ಕೊಡ್ವಾ, ನನ್ನಂತೆ ರೊಕ್ಕಿಲ್ಲ ಇವ, ಅದಕ್ಕೆ ಕೇಳಾಕತ್ತಿದ್ದು. 2 ದಿನದಾಗ ಮರಿಬೇಡ ಮತ್ತ ಕೊಡ.
ಅಯ್ಯ ಕೊಟ್ಟ ಬಿಡ್ತಾನೆ ಇವ, 2 ದಿನ ಅಂದನಿಲ್ಲ, ಜಯಕ್ಕನ ಮಾತಂದ್ರ ಮಾತು ಮರಿದಿಲ್ಲ ಇವ. 2 ದಿನದಾಗ ಕೊಟ್ಟ ಬಿಡ್ತಾನೆ ನೀನು 300 ರೂಪಾಯಿ, ಮರಿದಿಲ್ವಾ ಕೊಟ್ಟ ಬಿಡ್ತಾನೆ.
ಆ ತಗೋ ಜಯಕ್ಕ, ಮರ್ಯಾಕ ಹೋಗ್ಬೇಡ, ಕೊಡ್ವಾ ಮತ್ತ.
ಕೊಡ್ತಾ ಬಿಡ ಸುನಂದ, ಆಕೆಲ್ ಹೊಕ್ಕಾಳು, 2 ದಿನ ಅಂದಾಳಲ್ಲ ಕೊಡ್ತಾಳಂತ ತಗೋ. ಅಂದಂಗ ಕೆಲಸ ಎಲ್ಲ ಆಗಿತ್ತನ? ಏನೇ ಡಬ್ಬಿ ಹಿಡ್ಕೊಂಡ್ ಬಂದಿಯಲ್ಲ, ಎಲ್ಲಿ ಹೋಗಿದ್ದಿ?
ಐತೆ ಗಿರ್ಜಕ್ಕ, ಕೆಲಸ ಇನ್ನ ಐತಿ. ನಾನು ಕೆಲಸ ಮಾಡ್ಬೇಕ. ಈಗ ಹೋಗಿ ಗಿರ್ನಿಗೆ ಹೋಗಿದ್ನೇವ, ಜೋಳದ ಹಿಟ್ಟು ಖಾಲಿ ಆಗಿತ್ತ, ಅದಕ್ಕೆ ಒಂದ್ ಪಡಿ ಅಟ್ಟು ಜೋಳ ತಗೊಂಡು ಹಿಟ್ಟು ಹಾಕಿಸ್ಕೊಂಬರಾಕ ಹೋಗಿದ್ನಿ. ಅವನು ಯಾರ್ ಸತ ಹೋದು ನೋಡು, ಒಂದ್ ಪಡಿ ಜೋಳ ಹಾಕೋಗುಟ್ಲೆ ಯಾರ್ ಸತ ಕರೆಂಟ್ ಹೋಗಿ ಬಂದು ಹಾಕಿ ಕೊಟ್ಟ. ಈಗ ತಗೊಂಡು ಮನಿಗೆ ಹೊಂಟಿದ್ನಿ. ಇನ್ ಮ್ಯಾಲ ಹೋಗಿ ರೊಟ್ಟಿ ಬಡಿಬೇಕಯ್ಯವ ನಾನು, ಎಲ್ಲಾ ಕೆಲಸ ಹಂಗೈತಿ. ಮತ್ತಿನ್ನ ಜೋಳದ ಹಿಟ್ಟು ಖಾಲಿ ಆಗಿತ್ತಲ್ಲ, ಅದಕ್ಕೆ ಇನ್ನು ಸಂಜಿಕದು ಬೇಕಂತೇಳಿ ಹೋಗಿದ್ನಿ ನಾನು ಗಿರ್ನಿಗೆ. ನಿಂದ ಕೆಲಸ ಗಿರ್ಜಕ್ಕ?
ಆಯ್ತ್ ಬಿಡೇವ, ಮಾಡ್ಬೇಕು ನಾನು. ನನಗ ಯಾಕ ಬ್ಯಾಸರದಂಗ ಆತ ಮನ್ಯಾಗ, ಅದಕ್ಕೆ ಒಂದಿಟ್ಟು ಅಡ್ಡಾಡಿ ಹೋದ್ರಾತು ಜಯಕ್ಕನ ಮನಿ ಕಡೆ ಅಂತೇಳಿ ಬಂದ್ ನೋಡ್ ನಾನು ಇತ್ತಾಗ.
ಹೌದನ? ಆ ತಗೋರ್ವ, ಬರ್ತಾನಿ. ಜಯಕ್ಕ, ಮರಿಬೇಡವಾ 300 ರೂಪಾಯಿ ಮತ್ತ 2 ದಿನದಾಗ ಕೊಡ ಹಂಗಾರ.
ಅಯ್ಯ ಹೇಳೇನಲ್ಲ ಸುನಂದ, ಕೊಡ್ತಾನಂತ ಕೊಡ್ತಾನೆ ಇವ, 2 ದಿನದಾಗ ಕೊಡ್ತಾನಂತ. ಬಾರ ಒಳಗ ಹೋಗಂತೆ, ಚಾದು ಕಾಸ್ತನಿ ಕುಡಿದು ಹೋಗಂತೆ. ಅಯ್ಯೋ ಅಯ್ಯೋ, ಚಾ ಅಂದ್ಬಿಡ್ಲೆ ನೆನಪಾತ್ ನೋಡು, ಚಾ ಪುಡಿನ ಖಾಲಿ ಆಗ್ಬಿಟ್ಟತ್ ಬಿಡಯವ. ನಾನು ಸಂಗ್ಯಾನ ಅಂಗಡಿ ಕಡೆ ಹೋಗ್ಬೇಕಿತ್ತು ಚಾ ಪುಡಿ ತರಾಕಂತ, ವಾರದ ಗದ್ದಲ್ದಾಗ ಆಗ್ಲೇ ಇಲ್ಲ. ನಾಳೆ ಕೊಡ್ತಾನ ತಗೋ ರೊಕ್ಕ, ಅವಾಗ ಕಾಸ್ತನಂತ, ಅವಾಗ ಕುಡಿದು ಹೋಗಂತೆ.
ಹೌದನ ಜಯಕ್ಕ? ಇರ್ಲಿ ಬಿಡು, ನಡೀತೈತಿ. ಚಾ ಏನ್ ಈಗ ಎಲ್ಲಿ ಹೊತ್ತಾಗೈತಿ, ಮನಿಗೆ ಹೋಗಿ ರೊಟ್ಟಿ ಮಾಡ್ಬೇಕು, ಹೊಕ್ಕೆನ್ ತಗೋ ನಾನು. ಏ ಈ ಕೆಸರೇನಂದಲೇವ? ಸುನಂದ, ಏ ಸುನಂದ, ಜೋಳದ ಹಿಟ್ಟನ ಅದು ಹಾಕಿಸ್ಕೊಂಡ್ ಬಂದಿದ್ ನೀನ? ಹ್ಞೂ ಬೇಮ, ಜೋಳದ ಹಿಟ್ಟು. ಅಯ್ಯ ಚಲೋ ಆತಡಿ. ಅಂದ್ರ ನಮ್ಮ ಮನ್ಯಾಗ ಜೋಳದ ಹಿಟ್ಟು ಖಾಲಿ ಆಗ್ಬಿಟ್ಟತೇವ. ಈ ಜೈಯಿಗೆ ನಿನ್ನೆ ಬಡ್ಕೊಂಡು ನಾನು ಹಿಟ್ಟು ಖಾಲಿ ಆಗಾಕ್ ಬಂದತಿ, ಜೋಳ ಹಾಕಿಸ್ಲೆ ಹಸ್ ಮಾಡ್ಲೆ ಹಸ್ ಮಾಡ್ಲೆ ಅಂದ್ರ ಎಲ್ಲೆಲ್ಲಿ ನನ್ನ ಮಾತು ಕೇಳಿಲ್ಲ. ಒಟ್ಟು ನನ್ನ ಮಾತು ಕೇಳುದಿಲ್ಲ ಯವ್ವ ಈ ಜೈಯಿ, ಪ್ರೇತನ ತಿಳಿದಿದ್ದ ಮಾಡ್ತತಿ. ಈಗ ನೋಡಂಗಾರ ಜೋಳದ ಹಿಟ್ಟು ಖಾಲಿ ಆಗೈತಂತ ರೊಟ್ಟಿ ಬಡ್ದಿಲ್ಲ. ಸುಳ್ಳ ನೀವ. ರೊಟ್ಟಿ ಬಡಿಯಕ್ ಬ್ಯಾಸರ, ಅದಕ್ ಮಾಡ್ತಾಳ ಊರ್ ಬಿಡಾಡಿ, ಜೋಳದ ಹಿಟ್ಟ ಹಾಕ್ಸಿಲ್ಲ. ನನಗ್ ಬ್ಯಾರೆ ರೊಟ್ಟಿ ತಿನ್ನಿಲ್ಲ ಅಂದ್ರೆ ಹೊಟ್ಟೆ ತುಂಬುದಿಲ್ಲ ಯವ್ವ. ಮುಂಜಾನ್ಯಾಗೂ ಅನ್ನ ಸಾರು ಉಂಡನಿ, ಈಗೂ ಅನ್ನ ಸಾರು ಉಂಡನಿ, ಹಂಗಾಗಿ ಹೊಟ್ಟೆ ತುಂಬ್ದಂಗ ಆಗವಲ್ದು. ಅದಕ್ಕೆ ಒಂದೀಟ ಜೋಳದ ಹಿಟ್ಟು ಕೊಟ್ಟು ಹೋಗ, ನಾವು ಹಾಕಿಸಿಂದ ಕೊಡ್ತೇವಿ. ಹಂಗ ಕೊಡ್ಬೇಡವಾ ನೀ, ಕಡ ಅಂತ ಕೊಟ್ಟು ಹೋಗ. ಒಂದ್ ಈಟ ಕೊಡ ಜೈ, ತರೋಗ್ಲೆ ಒಂದ್ ಏನಾರ ತರೋಗ, ಒಂದ್ ಜೋಳದ ಹಿಟ್ಟು ಇಸ್ಕೊಳ್ಳುನು, ನೀ ಹಾಕ್ಸಿದ್ಮ್ಯಾಲ ಕೊಡುವಂತೆ ಆಕಿಗೆ. ಜೋಳದ ಹಿಟ್ಟ ಬೇ ಕೊಡ್ತಿದ್ನಿ. ಅಯ್ಯೋ ನನ್ ಗಂಡ ಕರೆಯಕ್ ಬಂದ ತಡಿ ಬೆಲೆ. ಹಾ ಹಾ ಬನ್ನಿ ರೀ, ಬನ್ನಿ ಬನ್ನಿ. ಅಯ್ಯಯ್ಯೋ ಬೆಂಡ್ಲಿ, ಕೊಡ್ತಾನಂದ ಕೂಡೆ ಹೋದ್ಲಲ್ಲ, ಒಂದಿಟ್ಟು ಜೋಳದ ಹಿಟ್ಟು ಕೊಡ್ಲಿ ಅಂದ್ರ ಓಡೆ ಹೋದ್ ನೋಡು. ಏನು ಡಬ್ಬಿನ ಕೇಳ್ದಂಗ ಆತ್ವಾ, ಒಂದೀಟ್ ಕಡ ಕೊಡು ಅಂದ್ರ ಹೆಂಗ್ ಓಡೋದ್ಲ ಇವ ಇವ. ಏನ್ ಕಾಲ ಬಂತಂತ ನಾನು, ನಮ್ಮ ಕಾಲ್ದಾಗ ಹಿಂಗಿದ್ದಿದ್ದಿಲ್ಲ ಇವ, ಆಜು ಬಾಜುದಾರು ಹಂಚ್ಕೊಂಡ್ ತಿಂತಿದ್ವಿ ನಾವು. ಈಗಿನ ಅದಾವು ಏನು ಒಂದ್ ಹನಿ ನೀರ್ ಸತ ಚಿಂಪುಡ್ಸುದಿಲ್ಲ ನೋಡು, ಹಂಗ ಮಾಡ್ತಾವು.
ಅತ್ತಿಯರ, ಆಕಿನ ಜೋಳದ ಹಿಟ್ಟು ಕೇಳಿದ್ರಿ ನೀವು? ರೊಕ್ಕ ಕೇಳಾಕಂತ ಬಂದ್ ನಿಂತು ಒದ್ರಾಕತ್ತಾಳಿಲಿ. ಆಕಿ ಹೋದ್ರ ಸಾಕಂತೇಳಿ ನಾನು ಏನೇನ ಹೇಳಿ ಕಳ್ಸಾಕತ್ತನಿ, ಮತ್ತ ಆಕಿನ್ ಜೋಳದ ಹಿಟ್ಟು ಕೇಳು ನೀವದಾಗ ನಿಂದ್ರಸ್ಕೊಕತ್ತಾರ ಇವ್ರು.
ಅಯ್ಯಯ್ಯ ಏನಾತ್ಲೆ, ಒಂದಿಟ್ಟು ಕಡ ಕೇಳಿನಿ, ಹಿಂದಾಗಡೆ ಕೊಡ್ತಿದ್ದೀವಿಲ್ಲ ನಾವು. ಆಕಿ ಜೋಳದ ಹಿಟ್ಟೇನ್ ಮುನ್ಗುಸ್ಕೊಂಡ ಬಿಡ್ತಿದ್ದೀವನ? ಹೆಂಗ್ ಮಾಡ ನೋಡ್ ಬೆಂಡ್ಲಿ, ಓಡೇ ಬಿಟ್ಲು. ಅಲ್ಲಿ ರೊಕ್ಕ ರೊಕ್ಕ ಅಂತಾಳು, ಏನೊಂದು 300 ರೂಪಾಯಿ ಕೆಟ್ಟ ಮಾಡ್ತಾಳ ನೋಡಕ್ಕೆ. ಒಂದು 30,000 ಕೊಟ್ಟಾಳ, 3 ಲಕ್ಷ ಕೊಟ್ಟಾಳ ಅನ್ನಾರಂಗ ಒಂದು 30 ಸತ ಬಂದ್ಲು. ಅಯ್ಯಯ್ಯ ಅದ್ರ ರೊಕ್ಕ ಮೊದ್ಲು ಮಕ್ಕದ ಮೇಲೆ ಹೋಗಿ ಆಕಿಗೆ ರೊಕ್ಕ ತಂದು ಸಾಕ್ ಸಾಕಾಗಿ ಹೋತ್ವ. ಅದ್ರ ಕೇಳು ಗುಟ್ಲೆ 300 ರೂಪಾಯಿ ಕೆಟ್ಟ ಮಾಡ್ತತಂತ ನಾನು.
ಅಂತೀರಿ ಅತ್ತಿಯಾರ, 300 ರೂಪಾಯಿ ಕಟ್ ಮಾಡ್ತಾಳಂತೇಳಿ. ನೀವು ಮಂದಿಗೆ ಯಾರಿಗಾರ 30 ರೂಪಾಯಿ ಕೊಡ್ತೀರೇನ? ಯಾರಾರ 30 ರೂಪಾಯಿ ಕೊಡೋದಿದ್ರು ಅವ್ರ ಮನೆಗೆ 300 ಸತ ಹೋಗಿದ್ರಿ ನೀವು, ಯಾವಾಗ ಕೊಡ್ತೀರಂತೇಳಿ. ಹಂಗಾರಿ ಮತ್ತೆ ಮಂದಿನೂ ರೊಕ್ಕ ರೀ ಅವು. ಈಗ ಮೊದ್ಲಿನ ಕಾಲಿಲ್ರಿ, 1 ರೂಪಾಯಿಗೆ 1 ರೂಪಾಯಿ ಲೆಕ್ಕ ಹಾಕ್ತಾರ ಈಗ. ಹಾ.
ಎಲ್ಲಾ ಗದ್ಲ ನಿಮ್ಮಿಂದ ನೋಡ್ರಿ ಅತ್ಯಾರ. ಅವತ್ತು ಸುಮ್ಮ ಏನ ಕೆಲಸ ಎಲ್ಲ ಬಗಸಿಲ್ಲ, ಬ್ಯಾಳಿ ತಗೊಂಡ್ ನಿಂತಿರವ್ನ. ರೊಕ್ಕಿದ್ದಾಗ ತಗೋಕ್ ಬರ್ತಿತ್ತಿಲ್ರಿ? ಏನ್ ಹರ್ಕಾತಿತ್ತೀಗ? ತಗೊಂಡ ಹಂಗಸತೆ ಇಟ್ಟಿಲ್ಲ ಅವನ. ಬ್ಯಾಗ್ ಹಂಗ ಇದ್ದಿದ್ರ ಆಕಿಗೆ 300 ರೂಪಾಯಿ ಬ್ಯಾಳಿ ಕೊಟ್ಟು, ನೀನ್ 300 ರೂಪಾಯಿನೂ ಬೇಡ ಬ್ಯಾಳಿನೂ ಬೇಡ ತಗೊಂಡ್ ಹೋಗುವ ಅಂತಿದ್ನಿ ನಾನು. ನಾ ಬರುಗುಟ್ಲೆ ಅಂದ್ರ ಆ ಬ್ಯಾಗಡಿ ಬಿಚ್ಚಿ ಬ್ಯಾಳಿ ಸಾರು ಮಾಡಿ ಉಂಡಿರಿ ಅತ್ಯಾರ. ಎಲ್ಲ ಈಗ ಅರ್ಧ ಖಾಲಿ ಆಗಾಕ್ ಬಂದು ಅವು. ಬ್ಯಾಳಿನೂ ಇಲ್ಲ ರೊಕ್ಕನೂ ಇಲ್ಲ. ನಾ ಕೊಡ್ಬೇಕಿನ್ ರೊಕ್ಕ ಹಾಕಿದ. ಸುಮ್ಮತ್ತಾಗ ಇಷ್ಟೆಲ್ಲಾ ಗದ್ಲ ಹಿಡಿಸಿ ನಾನು ತಲಿ ತಂದು ಹಚ್ತಿರ್ ನೋಡ್ರಿ ಅತ್ಯಾರ. ನೋಡ್ರಿ ಈಗ ಆಕಿನ ಕಳ್ಸಾಕ ಇಷ್ಟೆಲ್ಲಾ ನಾಟಕ ಮಾಡ್ಬೇಕಾತ್ ನಾನು.
ಅಯ್ಯಯ್ಯ, ನಿನಗೇನು ಹೊಸ ಅದನ್ಲಿ ಅದು ಜಯಿ ನಾಟಕ ಮಾಡುದು? ಯಾವಾಗಿದ್ರು ನಾಟಕ ಲಾಡಿ ನೀನು, ಸೋಗಲಾಡಿ ನಾಟಕ ಮಾಡ್ಕೊಂತಾನೆ ಬಂದಿ. ಏನಾಗಿಲ್ಲ ತಗೋ ಈಗ.
ಮತ್ ಇಂಥದಕ್ಕ ನೋಡ್ರಿ ಅತ್ಯಾರ ನನ್ನ ಗುರಿದ ಮಾತು ನೋಡು, ನಾಟಕ ಲಾಡಿ ಅಂತ. ನಾನೇನ್ ನಾಟಕ ಮಾಡೇನ್ರಿ ಅತ್ಯಾರ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.